ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ರವೀಂದ್ರ. ನೀವು ನೋಡ್ತಿರುವುದು Ravindra Kannada Channel. ಕರ್ನಾಟಕದ ನಿಖರ ನಿಜ ತಕ್ಷಣದ ಸುದ್ದಿಗಳು ನಿಮಗಾಗಿ. BREAKING NEWS: ತೆಲುಗು ಚಿತ್ರರಂಗದಲ್ಲಿ ಕೋಟ್ಯಾಂತರ ನಷ್ಟಕ್ಕೆ ಕಾರಣನಾದ iBomma ಪೈರಸಿ ಕುಲಗ ಇಮ್ಮಡಿ ರವಿ ಇವತ್ತು ಮತ್ತೆ ಸುದ್ದಿಯಲ್ಲಿದ್ದಾರೆ. ದೇಶದ ಡಿಜಿಟಲ್ ಸುರಕ್ಷತೆಗೆ ಹೆದರಿಕೆ ಮೂಡಿಸಿದ್ದ ಈ ಪೈರಸಿ ಜಾಲ ಹೇಗೆ ಕೆಲಸ ಮಾಡುತ್ತಿತ್ತು? ಕೊನೆಗೆ ರವಿ ಹೇಗೆ ಬಂಧನಕ್ಕಿಳಿದ? ನಮ್ಮ ವಿಶೇಷ ಸುದ್ದಿ. ಹೈದರಾಬಾದ್ ಸೈಬರ್ ಕ್ರೈಂ ಪೊಲೀಸರು ಕಳೆದ ವಾರ ಕೂಕಟ್ಪಲ್ಲಿಯಲ್ಲಿ ಕೂಕಟ್ಪಲ್ಲಿ ಪ್ರದೇಶದಲ್ಲಿ ನಡೆದ ದಾಳಿಯಲ್ಲಿ ದೇಶವ್ಯಾಪಿ ಪೈರಸಿ ರಂಗವನ್ನು ನಡೆಸುತ್ತಿದ್ದ ಇಮ್ಮಾಡಿ ರವಿ ಅವರನ್ನು ಬಂಧಿಸಿದ್ದಾರೆ. ಪೊಲೀಸರ ತನಿಖಾ ಪ್ರಕಾರ ರವಿ iBomma ಸೇರಿದಂತೆ ಅರವತ್ತಕ್ಕೂ ಹೆಚ್ಚು ಪೈರಸಿ ವೆಬ್‌ಸೈಟ್‌ಗಳನ್ನು ನಿರ್ವಹಿಸುತ್ತಿದ್ದು, ಹೊಸ ತೆಲುಗು ಸಿನಿಮಾಗಳನ್ನು ಕ್ಯಾಮೆರಾ, ಪ್ರಿಂಟ್, ಸ್ಕ್ರೀನ್ ರೆಕಾರ್ಡಿಂಗ್ ಮತ್ತು ಒಳಗಿನ ಲೀಕ್‌ಗಳನ್ನು ಮೂಲಕ ಜಾಲತಾಣದಲ್ಲಿ ಹಾಕುತ್ತಿದ್ದಾರೆಂದು ತಿಳಿದುಬಂದಿದೆ. ಅದರ ಮೂಲಕ ದೊಡ್ಡ ಪ್ರಮಾಣದ ಜಾಹೀರಾತು ಮತ್ತು ಡೇಟಾ ಮಾರಾಟದ ಮೂಲಕ ಕೋಟ್ಯಾಂತರ ರೂಪಾಯಿ ಸಂಪಾದಿಸಿದ್ದಾನೆ ಎಂದು ಪೊಲೀಸರ ಹೇಳಿಕೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಪೈರಸಿ ಚಟುವಟಿಕೆ ಆರಂಭಿಸಿದ್ದಾನೆ ಈ ಇಮ್ಮಡಿ ರವಿ. ಎರಡು ಸಾವಿರದ ಇಪ್ಪತ್ತೊಂದರಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ತನಕ ಅನೇಕ ಡೊಮೇನ್ಗಳ ನೋಂದಣಿ ಮಾಡಿದ್ದಾರೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ವಿದೇಶ ಸರ್ವರ್ಗಳು ವಿ ಪಿ ಎನ್ ಬಳಸಿ ಜಾಲ ವಿಸ್ತರಣೆ. ನವೆಂಬರ್ ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ರವಿ ಬಂಧನ. ಮೂರು ಕೋಟಿಗೂ ಹೆಚ್ಚು ಆಸ್ತಿ ಸೀಜ್ ಮಾಡಿದ್ದಾರೆ ಪೊಲೀಸರು, ಹೈದರಾಬಾದ್ ಪೊಲೀಸರು. ಅದಕ್ಕೂ ಮೀರಿಸಿ ರವಿ ಚಿತ್ರಗಳನ್ನು ಕೇವಲ ಕಳ್ಳ ನಕಲರಿಗೆ ಮಾಡುತ್ತಿದ್ದಷ್ಟೇ ಅಲ್ಲ, ವೆಬ್ಸೈಟ್ ಬಳಕೆದಾರರ ಡೇಟಾವನ್ನು ಸಂಗ್ರಹಿಸಿ ಅದು ಬೇರೆ ಆನ್ಲೈನ್ ಗೇಮಿಂಗ್ ಮತ್ತು ಬೆಟ್ಟಿಂಗ್ ಸಂಸ್ಥೆಗಳಿಗೆ ಮಾರಾಟ ಮಾಡುತ್ತಿದ್ದಾನೆಂಬ ಗಂಭೀರ ಆರೋಪವಿದೆ. ಇದು ಕೇವಲ ಚಿತ್ರೋದ್ಯಮದ ನಷ್ಟ ಮಾತ್ರವಲ್ಲ, ದೇಶದ ಡಿಜಿಟಲ್ ಸುರಕ್ಷತೆ ಮೇಲೆ ಕೂಡ ದೊಡ್ಡ ಅಪಾಯ ಎಂದು ಪೊಲೀಸರು ಹೇಳುತ್ತಿದ್ದಾರೆ. ರವಿ ದೊಡ್ಡ ಮಟ್ಟದ ಪೈರಸಿ ನೆಟ್ವರ್ಕ್ ನಡೆಸುತ್ತಿದ್ದನು. ವಿದೇಶಿ ಸರ್ವರ್ಗಳು, ಈ ಕ್ರಿಪ್ಟೋ ಪೇಮೆಂಟ್ ಮತ್ತು ಅನಧಿಕೃತ ಡೇಟಾ ಹಂಚಿಕೆ ಆಲ್ ಇನ್ ಒನ್. ಇವರು ದೇಶವ್ಯಾಪಿ ಪೈರಸಿಯ ಪ್ರಮುಖ ಕೊಂಡಿಯಾಗಿದ್ದಾರೆ. ಪೈರಸಿಯಿಂದ ವರ್ಷಕ್ಕೆ ಕೋಟ್ಯಾಂತರ ರೂಪಾಯಿ ನಷ್ಟ ಎದುರಿಸುತ್ತಿರುವ ಚಿತ್ರರಂಗವು ಈ ಬಂಧನವನ್ನು ದೊಡ್ಡ ಸಾಧನೆ ಎಂದು ಪರಿಣ ಪರಿಗಣಿಸಿದೆ. ಆದರೆ ಇನ್ನೂ ದೇಶದ ಹೊರಗಿನ ಹೊರಗಿರುವ ಕೆಲವು ಪ್ರಮುಖ ಸಹಭಾಗಿಗಳನ್ನು ಪೊಲೀಸರು ಕಣ್ಗಾಯಿಸುತ್ತಿದ್ದಾರೆ. ಇಮ್ಮಡಿ ರವಿ ಪ್ರಕರಣ ಎಲ್ಲಿ ತಲುಪುತ್ತಿದೆ?
ಪೈರಸಿಯನ್ನು ಸಂಪೂರ್ಣವಾಗಿ ನಿಲ್ಲಿಸಲು ಸರ್ಕಾರ ಏನೆಲ್ಲ ಕ್ರಮ ಕೈಗೊಳ್ಳಲಿದೆ? ಈ ಕುರಿತು ಮುಂದಿನ ದಿನಗಳಲ್ಲಿ ಸ್ಪಷ್ಟತೆ ಸಿಗಲಿದೆ. ಇದು Ravindra Kannada Channel. ಸುದ್ದಿ ನಿಮಗಾಗಿ ತಲುಪಿಸಲು ನಾವಿದ್ದೇವೆ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ನಿಖರ ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.